ಗುಂಡಿಗಳ ಸಾಮ್ರಾಜ್ಯ ಆಯ್ತಾ ಬೆಂಗಳೂರು ಅನ್ನೋ ಪ್ರಶ್ನೆ ಮತ್ತೆ ಮುನ್ನೆಲೆಗೆ ಬಂದಿದೆ. ನೀಲಸಂದ್ರದಲ್ಲಿ ರಸ್ತೆ ಗುಂಡಿಗಳಲ್ಲೇ ಫುಲ್ ದರ್ಬಾರ್. ಗುಂಡಿ ಬಿದ್ದ ರಸ್ತೆಗೆ ಬೇಸತ್ತು ಬಿಎಂಟಿಸಿ ಆ ಕಡೆ ಓಡಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ಯಂತೆ. ಬಸ್ ಬರಲ್ಲ ಅಂತ ನಿಲ್ದಾಣವನ್ನೇ ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾರೆ ವ್ಯಕ್ತಿಯೊಬ್ಬ. ಖಾಸಗಿ ವ್ಯಕ್ತಿಗಳ ಪಾಲಾಗಿದೆ ಬಿಬಿಎಂಪಿಯ ಬಸ್ ನಿಲ್ದಾಣ. ಅಲ್ಲಿ ಬಸ್ ಹೋಗಲ್ಲ, ಪ್ರಯೋಜನ ಏನ್ ಬಂತು? ಜಾಗ ನಾನಾದ್ರೂ ಬಳಸ್ಕೊಳ್ಳೋಣ ಅಂತ ಕೇಳಕ್ ಹೋಗೋ ಸ್ಥಳೀಯರ ಮೇಲೆ ವ್ಯಕ್ತಿ ದರ್ಬಾರ್ ತೋರಿಸ್ತಾರಂತೆ. ಶಾಸಕರ ಬೆಂಬಲಿಗರಿಂದಲೇ ಈ ನಡೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬಸ್ ಬರದೇ ಇರೋ ರಸ್ತೆಯೇ ಫುಟ್ಪಾತ್ ಅಂಗಡಿಗಳಿಗೆ ಮಳಿಗೆಗಳಾಗಿದೆ. ನೀಲಸಂದ್ರದ ರೋಜ್ ಗಾರ್ಡ್ನ ಬಳಿ ಇರುವಂತಹ ರಸ್ತೆಯ ಅವ್ಯವಸ್ಥೆಗೆ ಜನ ಬೇಸರ ವ್ಯಕ್ತಪಡಿಸ್ತಾ ಇದ್ದು, ಕಾಮಗಾರಿಯ ಮುಖವನ್ನೇ ನೋಡದೆ ಅಧ್ವಾನಗೊಂಡಿದೆ ಆ ರಸ್ತೆ. ಇನ್ನೇನ್ ಮಾಡ್ತಾರೆ, ಬಸ್ ಹೋಗಲ್ಲ, ಜನ ಬರಲ್ಲ, ಜಾಗನಾದ್ರೂ ಬಾಡಿಗೆ ಕಟ್ಟೋದು ಉಳಿಯುತ್ತಲ್ಲ ಅಂತ ಯಾರೋ ರಾಜಕಾರಣಿಗಳ ಚೇಲಗಳು ಅಂತ ಕಾಣುತ್ತೆ. ಇಷ್ಟೆಲ್ಲ ಒಂದು ಧೈರ್ಯ ತೋರಿಸ್ತಾರೆ ಗೌರ್ಮೆಂಟ್ ಜಾಗಕ್ಕೆ ಆಕ್ರಮಿಸ್ಕೊಳ್ಳೋಕೆ ಅಂದ್ರೆ ಯಾರೋ ತೀರಾ ಪ್ರಭಾವಿಗಳ ಪರಿಚಯಸ್ಥರೇ ಇರ್ತಾರೆ. ಆ ದೃಶ್ಯ ತೋರಿಸ್ತೀವಿ ನೋಡಿ. ಇದು ಫುಟ್ಪಾತ್ ಅಲ್ಲ, ಅಂದ್ರೆ ಈಗ ಅಂಗಡಿಗಳನ್ನೆಲ್ಲ ಇಟ್ಕೊಂಡಿರ್ತಾರಲ್ಲ ಫುಟ್ಪಾತ್ನಲ್ಲಿ, ಹಂಗಲ್ಲ, ಬಸ್ ಸ್ಟ್ಯಾಂಡಲ್ಲಿ Neelasandra rose garden bus station ಈಗ ಬಟ್ಟೆ ಅಂಗಡಿಯಾಗಿ ಮಾರ್ಪಾಡಾಗಿದೆ. ಹೇಳೋರು ಕೇಳೋರು ಯಾರು ಇಲ್ಲ, ಇವ್ರದೇ ದರ್ಬಾರು. ಅದು ಹೆಂಗೆ ಸಾಧ್ಯ? ಚಪ್ಪಲಿ ಅಂಗಡಿ ಈ ಕಡೆ, ಬಟ್ಟೆ ಅಂಗಡಿ ಇನ್ನೊಂದು ಕಡೆ. ನೋಡಿ ಅಲ್ಲಿ ಬಸ್ ಸ್ಟ್ಯಾಂಡ್ ಕಣ್ರಿ ನೀವು ನೋಡ್ತಾ ಇರೋದು, ಬಾಡಿಗೆ ಅಂಗಡಿ ಅಲ್ಲ ಅದು. ಅವ್ರೇನು ಬಾಡಿಗೆ ಕಟ್ತಾ ಇಲ್ಲ ಅಲ್ಲಿಗೆ. ಚೆನ್ನಾಗಿದೆ ಇದು. ಬಿಟ್ರೆ ಎಲ್ಲನೂ ಕಬಳಿಸ್ಕೊಳ್ತಾರೆ. ಈಗ ರಸ್ತೆ ಗುಂಡಿ ಆಗಿದೆಯಲ್ಲ ಅಂತ ಅಧಿಕಾರಿಗಳಿಗೆ ಬೈಯದ, ಬಸ್ಗಳು ಹೋಗ್ತಾ ಇಲ್ಲ ಅಂತ ಬಸ್ ಅವ್ರನ್ನ ಕೇಳದ, ಅಯ್ಯೋ ಬಸ್ ಅವ್ರು ಬರ್ತಾ ಇಲ್ಲ ಅದಕ್ಕೆ ಇಲ್ಲಿ ವ್ಯರ್ಥ ಆಗುತ್ತೆ ಜಾಗ, ನಾವರು ಬಳಸ್ಕೊಳ್ತೀವಿ ಬಿಡಿ ಅಂತ ಅವ್ರು ಹೇಳ್ತಾರಲ್ಲ, ಅವ್ರನ್ನ ಕೇಳದ. ಇದ್ರ ಬಗ್ಗೆ ನನ್ನ ಕಲೀಗ್ ಶಮಿ ಶೆಟ್ಟಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಸದ್ಯ ನಾನಿವಾಗ ರೋಸ್ ಗಾರ್ಡನ್ ಬಳಿ ಇರುವಂತಹ ನೀಲಸಂದ್ರ ಏರಿಯಾದಲ್ಲಿದ್ದೀನಿ. ಇಲ್ಲಿನ ಅವ್ಯವಸ್ಥೆ ಯಾವ ರೀತಿಯಾಗಿದೆ, ಇಲ್ಲಿನ ಜನರ ಸಂಕಷ್ಟ ಯಾವ ರೀತಿಯಾಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು ರಸ್ತೆ ವ್ಯವಸ್ಥೆ ಯಾವ ರೀತಿಯಾಗಿದೆ. ಅವ್ಯವಸ್ಥೆಗೊಂಡ ಈ ರಸ್ತೆ ಅಂದ್ರೆ ಕಾಮಗಾರಿಯೇ ಕಾಣದೆ ಸಾಕಷ್ಟು ತಿಂಗಳುಗಳಾಗಿರುವಂತಹ ರಸ್ತೆಯಿಂದ ಜನರು ಸಾಕಷ್ಟು ಸಂಕಷ್ಟ ವ್ಯಕ್ತಪಡಿಸ್ತಾ ಇದ್ದಾರೆ. ವಾಹನ ಸವಾರರು ಕೂಡ ಸಂಕಷ್ಟ ಪಡ್ತಾ ಇದೆ. ಜೊತೆಗೆ ಸ್ಥಳೀಯರು ಕೂಡ ಇದರಿಂದ ಸಾಕಷ್ಟು ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ರಸ್ತೆ ಇಲ್ಲದಂತಹ ಕಾರಣಕ್ಕಾಗಿ BMTC bus ಕೂಡ ಸಾಕಷ್ಟು ತಿಂಗಳುಗಳಿಂದ, ಅಂದ್ರೆ ಸುಮಾರು 7-8 ತಿಂಗಳುಗಳಿಂದ, ಹತ್ತತ್ರ ಒಂದು ವರ್ಷದಿಂದ ಈ ಏರಿಯಾ ಕಡೆ BMTC bus ಮುಖ ಮಾಡ್ತಾ ಇಲ್ಲ. BMTC ರಸ್ತೆ ಸರಿ ಇಲ್ಲ ಅನ್ನುವಂತ ಕಾರಣಕ್ಕೆ BMTC bus ಕೂಡ ಬರೋದು ಸ್ಟಾಪ್ ಮಾಡಿದೆ. BMTC bus ಬರಲ್ಲ ಅನ್ನೋ ಒಂದು ಸಮಸ್ಯೆ ಇನ್ನೂ ಒಂದಾದ್ರೆ, ಇನ್ನೊಂದು ಕಡೆ ಬಸ್ ಬರಲ್ಲ ಅನ್ನುವಂತಹ ಕಾರಣಕ್ಕೆ ಬಸ್ ನಿಲ್ದಾಣವನ್ನೇ ಬಟ್ಟೆ ಅಂಗಡಿಯಾಗಿ ಮಾಡಿಕೊಂಡು ಇಲ್ಲಿನ ಸ್ಥಳೀಯ ವ್ಯಕ್ತಿಗಳು ಬಳಸ್ಕೊಳ್ತಾ ಇದ್ದಾರೆ. ಅಂದ್ರೆ ಎಲ್ಲಿಯವರೆಗೆ ಅಂತಂದ್ರೆ ಒಂದ್ ಕಡೆ ರಸ್ತೆ ಹಾಳಾಗಿದೆ ಅನ್ನೋದು ಸ್ಥಳೀಯರ ವ್ಯಥೆ ಆದ್ರೆ, ಇನ್ನೊಂದು ಕಡೆ BMTC ಬಸ್ಗಳು ಬರ್ತಾ ಇಲ್ಲ ಅನ್ನೋದು ಇನ್ನೊಂದು ಕಡೆ ಆದ್ರೆ, ಇನ್ನೊಂದು ಕಡೆ BMTC bus ಬರ್ತಾ ಇಲ್ಲ. ಆ ಕಾರಣದಿಂದಾಗಿ ಸ್ಥಳೀಯ ಅಂದ್ರೆ ಇಲ್ಲಿನ ಬಸ್ ಸ್ಟ್ಯಾಂಡ್ ಅನ್ನ, ಅಂದ್ರೆ ನೀಲಸಂದ್ರದ ಬಸ್ ಸ್ಟ್ಯಾಂಡ್ ಅನ್ನೇ ಬಟ್ಟೆ ಅಂಗಡಿಯಾಗಿ ಮಾಡಿಕೊಂಡು ಇಲ್ಲಿನ ಸ್ಥಳೀಯ ವ್ಯಕ್ತಿಗಳು ಅವರ ಸ್ವಂತ ಖಾಸಗಿ ಬಳಕೆಗಾಗಿ ಮಾಡ್ಕೊಳ್ತಾ ಇರುವಂತದ್ದು, ವ್ಯಾಪಾರಕ್ಕಾಗಿ ಬಳಸ್ಕೊಳ್ತಾ ಇರುವಂತದ್ದು. ಇನ್ನು ಬಸ್ ಸ್ಟ್ಯಾಂಡ್ ಮುಂದೆ ನೀವು ನೋಡ್ತಾ ಇರ್ಬೋದು, ಬಸ್ ಸ್ಟ್ಯಾಂಡ್ ನಲ್ಲಿ ಬಟ್ಟೆ ಅಂಗಡಿಗಳಾದ್ರೆ ಕಂಪ್ಲೀಟ್ ಬಸ್ ಸ್ಟ್ಯಾಂಡ್ ನ ಮುಂದೆ ಕಂಪ್ಲೀಟ್ ಗುಂಡಿ ಬಿದ್ದಿರುವಂತದ್ದು, ಕೆಸರುಮಯ ಆಗಿರುವಂತದ್ದು. ಮಳೆ ಬಂದ್ರೆ ಸಾಕು ರಸ್ತೆಯ ಅಧ್ವಾನವನ್ನ ಯಾರು ಕೂಡ ಕೇಳೋರಿಲ್ಲ, ಆ ಮಟ್ಟಿಗೆ ರಸ್ತೆ ಹಾಳಾಗಿರುವಂತದ್ದು. ಖಾಸಗಿ ಅಂದ್ರೆ ಆಟೋಗಳನ್ನ ಬಳಕೆ ಮಾಡ್ತೀವಿ ಅಂತಂದ್ರೆ ಆಟೋದವರು ಕೂಡ ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಕಷ್ಟ ಇರುವಂತದ್ದು, ಕಂಪ್ಲೀಟ್ ರಸ್ತೆ ಅಧ್ವಾನ ಆಗಿರುವಂತದ್ದು. ಇದು ಜನರಿಗೆ ಒಂದ್ ರೀತಿಯಲ್ಲಿ ಸಾಕಷ್ಟು ಸಮಸ್ಯೆ ತಂದಿಟ್ಟಿರುವಂತದ್ದು. ಸ್ಥಳೀಯ ಜನರಿಗೆ ಬಸ್ ಬರ್ದೇ ನಡ್ಕೊಂಡು ಓಡಾಡುವಂತಹ ಸ್ಥಿತಿ ಬಂದಿರುವಂತದ್ದು. ಅವ್ಯವಸ್ಥೆ ಆಗರವೇ ಆಗಿದೆ ಈ ರೋಸ್ ಗಾರ್ಡನ್ ನ ನೀಲಸಂದ್ರ ಸಮಸ್ಯೆಗಳು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಒಂದ್ ಕಡೆ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಈಗ ಆಂಬ್ಯುಲೆನ್ಸ್ ನ ಬಳಕೆ ಮಾಡ್ತೀವಿ ಅಥವಾ ಸ್ಕೂಲ್ ವ್ಯಾನ್ ನ ಬಳಕೆ ಮಾಡ್ತೀವಿ ಅಥವಾ ಆಟೋವನ್ನ ಬಳಕೆ ಮಾಡ್ತೀವಿ, ಖಾಸಗಿ ವಾಹನದಲ್ಲಿ ಓಡಾಡೋಣ ಅಂತಂದ್ರೆ ಅವುಗಳು ಕೂಡ ಈ ರಸ್ತೆ ಅವ್ಯವಸ್ಥೆಗೆ ಯಾರು ಕೂಡ ಇಲ್ಲಿ ಬರ್ಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇನ್ನೊಂದು ಕಡೆ BMTC bus ಕೂಡ ಈ ಕಡೆ ಮುಖ ಮಾಡ್ತಾ ಇಲ್ಲ. ಬಸ್ ಅಂದ್ರೆ ರಸ್ತೆ ಸಂಪೂರ್ಣ ಹಾಳಾಗಿರುವ ಕಾರಣಕ್ಕೆ ಬಸ್ಗಳು ಬಂದ್ರೆ ಅವುಗಳು ಜನರಿಗೆ ಸರ್ವಿಸ್ ಕೊಡೋದಕ್ಕಿಂತ ಹೆಚ್ಚಾಗಿ ಸರ್ವಿಸ್ ಸ್ಟೇಷನ್ ನ ತಲುಪುತ್ತೆ ಅನ್ನುವಂತ ಕಾರಣಕ್ಕೆ ಇವರು ಕೂಡ ಅಂದ್ರೆ BMTC ಬಸ್ಗಳು ಕೂಡ ಇಲ್ಲಿ ಓಡಾಡ್ತಾ ಇಲ್ಲ. ಇನ್ನಾದ್ರೂ ಈ ಸಮಸ್ಯೆಗೆ ಪರಿಹಾರ ಸಿಗತ್ತಾ, ಇವುಗಳಿಗೆಲ್ಲ ಫುಲ್ ಸ್ಟಾಪ್ ಬೀಳುತ್ತಾ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಶಮಿ ಶೆಟ್ಟಿ, guarantee news, ಬೆಂಗಳೂರು.